ಹಾಯ್, ನಮಸ್ಕಾರ ರೈತ ಬಂಧುಗಳೇ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ಮೈಸೂರು ಡಿಸ್ಟಿಕ್ ಅಂತ ತೊಗೊಂಡ್ರೆ ಅದರಲ್ಲಿ ಮೇಜರ್ ಕ್ರಾಪು ಹುಣಸೂರು ಸೈಡೆಲ್ಲ ಮೇಜರ್ ಕ್ರಾಪು ಶುಂಠಿ ಅಂದರೆ ತಪ್ಪಾಗಲ್ಲ. ಆ ಒಂದು ಬೆಳೆ ಬಗ್ಗೆ ಎಲ್ಲ ರೈತರುಗಳಿಗೂ ಕೂಡ ಒಂದು ಮಾಹಿತಿ ಕೊಟ್ಟರೆ, ಸ್ಟಾರ್ಟಿಂಗಿಂದ ಕೊನೆವರೆಗೆ ಮಾಹಿತಿ ಕೊಟ್ಟರೆ ಖಂಡಿತ ಒಳ್ಳೆ ಇಳುವರಿ ತೆಗಿಲಿಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಮೇಯ್ನು ಜಿಂಜರ್ ಮೇಜರ್ ಕ್ರಾಪ್ ಆಗಿರೋದ್ರಿಂದ Seed Treatment ಮಾಡೋದಕ್ಕಿಂತ ಮುಂಚೆ ಸಾಯಿಲ್ ಪ್ರಿಪ್ರೇಷನ್ನು ಮತ್ತು ಹಸಿರೆಲೆ ಗೊಬ್ಬರ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಈ ಸ್ಟೇಜ್ ಕರೆಕ್ಟ್ ಆದರೆ ಜಿಂಜರ್ ಗ್ರೋತ್ ಸೂಪರಾಗಿ ಬರುತ್ತೆ. ಪಾರ್ಟ್ 1 ಸ್ನೇಹಿತರೆ, ಜಿಂಜರ್ ಕ್ರಾಪ್ಗೆ ಸಾಯಿಲ್ ಇಂಪಾರ್ಟೆಂಟ್ ಏನಕ್ಕೆ ಅನ್ನೋದು ತಿಳ್ಕೊಳ್ಳೋಣ. ಮೊದಲಾಗಿ ಜಿಂಜರ್ ಒಂದು ಅಂಡರ್ ಗ್ರೌಂಡ್ ಕ್ರಾಪ್ ಆಗಿದೆ ಸ್ನೇಹಿತರೆ. ಸಾಯಿಲ್ ಲೂಸ್ ಇಲ್ಲ ಅಂದರೆ ನಿಮಗೆ ರಿಜಮ್ ಗ್ರೋತು ಸ್ಲೋ ಆಗಿಬಿಡುತ್ತೆ. ಆರ್ಗ್ಯಾನಿಕ್ ಮ್ಯಾಟರ್ ಕಡಿಮೆ ಇದ್ದರೆ ಡಿಸೀಸ್ ಚಾನ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಲೂಸ್ ಸಾಯಿಲ್ ಇರಬೇಕಾಗುತ್ತೆ. ಲೂಸ್ ಸಾಯಿಲ್ ಇದ್ದರೆ ನಿಮಗೆ ಜಿಂಜರ್ ಬೆಳವಣಿಗೆ ತುಂಬ ಚೆನ್ನಾಗಿ ಬರೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಗುಡ್ಡು ಡ್ರೈನೇಜ್ ಸಿಸ್ಟಮ್, ಇದಂತೂ ವೆರಿ ಇಂಪಾರ್ಟೆಂಟು. ಏಕೆಂದರೆ ಡ್ರೈನೇಜ್ ಎಲ್ಲ ನಿಮಗೆ ನೀರು ನಿಲ್ದಂಗೆ ಹೆಚ್ಚು ಆಳವಾಗಿ JCBಲೆಲ್ಲ ಮಾಡಿಸಿದ್ರೆ ತುಂಬ ಆಳವಾಗಿರೋದ್ರಿಂದ ನಿಮಗೆ ಫ್ಲ್ಯಾಟಲ್ಲಿ ಎಲ್ಲೂ ಕೂಡ ಎಷ್ಟು ಮಳೆ ಹೋದ್ರಾಗಲಿ ನೀರು ನೀವು ಕೊಡೋದ್ರಿಂದ ನಿಲ್ಲಬಾರ್ದು. ಮೇಯ್ನು ನಿಲ್ದಂಗೆ ನೋಡಿಕೊಂಡು ಹೆಚ್ಚು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅಂದರೆ, ಡ್ರೈನೇಜ್ ಎಲ್ಲ ಯಾವ ಕಡೆ ಇದ್ದರೂ ವಾಟ ಕೊಟ್ಟು ಎಲ್ಲ ಬಸ್ ಹೋಗೋ ಥರ ನೀವು ಮಾಡಿದ್ದೀರಾ ಅಂದರೆ, ನೀರು ನಿಲ್ದಂಗೆ ಮಾಡಿದ್ದೀರಾ ಅಂದರೆ, 100% ಡ್ರೈನೇಜ್ ಸಿಸ್ಟಮ್ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ಅಂದರೆ ನಿಮಗೆ ಶುಂಠಿ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಅದಾದ ನಂತರ ನಿಮಗೆ ಆರ್ಗ್ಯಾನಿಕ್ ಕಾರ್ಬನ್ ಹೈ ಇರಬೇಕಾಗತ್ತೆ. ಆರ್ಗ್ಯಾನಿಕ್ ಕಾರ್ಬನ್ ಹೈ ಇರಬೇಕು ಅಂದರೆ ಏನು ಮಾಡಬೇಕಾಗತ್ತೆ ನಿಮಗೆ, ಅದು ನೆಕ್ಸ್ಟ್ ಒಂದು ಇದ್ರಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟು ನೀವು ನೀಟಾಗಿ ಮೇಂಟೈನ್ ಮಾಡಿದ್ದೀರಾ ಅಂದರೆ 100% ನಿಮಗೆ ಶುಂಠಿ ಡೆವಲಪ್ಮೆಂಟು ಚೆನ್ನಾಗಿ ಬರೋದ್ರಲ್ಲಿ ಸಂದೇಹ ಇಲ್ಲ. ಇನ್ನು ಪಾರ್ಟ್ 2 ಸಾಯಿಲ್ ಟೆಸ್ಟ್ ಮತ್ತು ಅದು ಬೇಕಾಗುತ್ತೆ. ಸಾಯಿಲ್ ಟೆಸ್ಟಿಂಗ್ ಇಂಪಾರ್ಟೆಂಟ್ ಸ್ನೇಹಿತರೆ. ಹಸಿರೆಲೆ ಗೊಬ್ಬರ ಹಾಕೋಕ್ಕೆ ಮುಂಚೆ ನೀವು ಸಾಯಿಲ್ ಟೆಸ್ಟ ಮಾಡಿಸಿದ್ರೆ ರಿಸಲ್ಟ್ ಡಬಲ್ ಆಗುತ್ತೆ. ಸಾಯಿಲ್ ಟೆಸ್ಟ್ ಮೂಲಕ ಗೊತ್ತಾಗೋದು ಏನಪ್ಪ ಅಂದರೆ, ಆರ್ಗ್ಯಾನಿಕ್ ಕಾರ್ಬನ್ ಲೋ ಇದೆಯಾ, pH correct ಇದೆಯಾ, ಮೇಜರ್ ನ್ಯೂಟ್ರಿಯೆಂಟ್ಸ್ ಸ್ಟೇಟಸ್ ಏನಿದೆ, ಮತ್ತು ಬ್ಲೈಂಡ್ ಫರ್ಟಿಲೈಸರ್ ಬೇಡ ಸ್ನೇಹಿತರೆ. ಏಕೆಂದರೆ ಟೆಸ್ಟ್ ಬೇಸ್ಡ್ ಮೇಲೆ ಫಾರ್ಮಿಂಗ್ ಮಾಡಬೇಕಾಗತ್ತೆ. ಬ್ಲೈಂಡಾಗಿ ನೀವು ಒಂದು ಅಂದಾಜಲ್ಲಿ ಗೊಬ್ಬರ ಕೊಟ್ಟರೆ ಏನಾಗುತ್ತೆ, ಅದರಿಂದ ನಿಮಗೆ ಜಾಸ್ತಿ ಹೆಚ್ಚು ಲಾಸ್ ಆಗುತ್ತೆ. ಹಾಗಾಗಿ ಬ್ಲೈಂಡಾಗಿ ಕೊಡೋದು ಬೇಡ. ಮಣ್ಣು ಟೆಸ್ಟಿಂಗ್ ಏನಿದೆಯೋ ಅದೆಲ್ಲ ಮಾಡಿ ರಿಪೋರ್ಟ್ ಬರುತ್ತೆ, ರಿಪೋರ್ಟ್ ಕಾರ್ಡು. ಆ ರಿಪೋರ್ಟ್ ಕಾರ್ಡ್ ಮುಖಾಂತರ ನೀವು ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ.
ಕೆಲವು ಬ್ಲೈಂಡಾಗಿ ಮಣ್ಣು ಟೆಸ್ಟ್ ಮಾಡಿಸಲ್ಲ, ಹಾಗೆ ಬೆಳೀತಾ ಇರ್ತಾರೆ. ಅವ್ರಿಗೇನಾಗುತ್ತೆ, ಬ್ಲೈಂಡಾಗಿ ಗೊಬ್ಬರ ಎಲ್ಲ ಕೊಡೋದ್ರಿಂದ ಫರ್ಟಿಲೈಸರ್ನ ನಿಮಗೆ ಹೆಚ್ಚು ಖರ್ಚು ಬರುತ್ತೆ. ಸಾಯಿಲ್ ಟೆಸ್ಟ್ ಮಾಡಿ ನೀವು ಕೊಡೋದ್ರಿಂದ ಯಾವುದಕ್ಕೆ ಎಷ್ಟು pH ಇದೆ, ಯಾವ್ದು ಕಡಿಮೆ ಇದೆ, ಯಾವ್ದು ಜಾಸ್ತಿ ಗೊತ್ತಾಗಿರುತ್ತೆ. ಹಾಗಾಗಿ ಅವರು ರಿಪೋರ್ಟ್ ಕಾರ್ಡಲ್ಲಿ ಕೊಟ್ಟಿರ್ತಾರೆ, ಸಾಯಿಲ್ ಕಾರ್ಡಲ್ಲಿ. ಅದು ನೋಡಿಕೊಂಡು ನೀವು 100% ಕರೆಕ್ಟಾಗಿ ಒಂದು ಫರ್ಟಿಲೈಸರ್ನ ಕೊಡ್ಬೋದು. ಇದರಿಂದ ಹಣನೂ ಕೂಡ ಉಳಿತಾಯ ಆಗುತ್ತೆ. ಪಾರ್ಟ್ 3, ಹಸಿರೆಲೆ ಗೊಬ್ಬರ ಅಂದರೆ ಏನು ಅದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಹಸಿರೆಲೆ ಗೊಬ್ಬರ ಅಂದರೆ ಗ್ರೀನ್ ಕ್ರಾಪ್ ಬೆಳೆಸಿ ಫ್ಲವರ್ ಸ್ಟೇಜ್ ಬರೋ ಮುಂಚೆ ಸಾಯಿಲ್ ಒಳಗೆ ಪ್ಲಗ್ ಮಾಡಿ ಮಿಕ್ಸ್ ಮಾಡೋದು. ಇದರಿಂದ ಬೆನಿಫಿಟ್ ಏನಿದೆ? ಹಸಿರೆಲೆ ಗೊಬ್ಬರ ಹಾಕೋದ್ರಿಂದ ನೈಟ್ರೋಜನ್ ಸಪ್ಲೈ ಜಾಸ್ತಿ ಆಗುತ್ತೆ, ಸಾಯಿಲ್ ಸ್ಟ್ರಕ್ಚರು ಇಂಪ್ರೂವ್ಮೆಂಟ್ ಆಗುತ್ತೆ, ಮೈಕ್ರೋಬೈಲ್ ಆ್ಯಕ್ಟಿವಿಟೀಸು ಇನ್ಕ್ರೀಸ್ ಆಗುತ್ತೆ ಸ್ನೇಹಿತರೆ. ಇದೆಲ್ಲ ಆಗೋದ್ರಿಂದ ಏನಾಗುತ್ತೆ, ನೈಟ್ರೋಜನ್ ಸಪ್ಲೈ ಆದಾಗ ನಿಮಗೆ ಈಗ ಯೂರಿಯಾ ಎಲ್ಲ ಕೊಡೋದ್ರಿಂದ ಏನಾಗುತ್ತೆ, ನೈಟ್ರೋಜನ್ ಸಿಗುತ್ತೆ. ಅದು ನಿಮಗೆ ನ್ಯಾಚುರಲ್ ಆಗಿ ಭೂಮಿನಲ್ಲಿ ಇದೆ ಅಂದರೆ ಅದನ್ನು ಕಮ್ಮಿ ಮಾಡ್ಬೋದು. ಮತ್ತು ಸಾಯಿಲ್ ಸ್ಟ್ರಕ್ಚರು, ಸಾಯಿಲಲ್ಲಿ ಏನು ಪ್ರಮಾಣ ಯಾವುದು ಎಷ್ಟಿದೆ ಏನು ಎಂತ ಪ್ರತಿಯೊಂದು ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಆ ಗೊತ್ತಾಗೋದ್ರಿಂದ ನಿಮಗೆ ಇಂಪ್ರೂವ್ಮೆಂಟ್ ಇರುತ್ತೆ. ಮತ್ತು ಯಾವ ಬೆಳೆ ಸೂಕ್ತವಾಗಿ ಬರುತ್ತೆ ಸಾಯಿಲ್ ಟೆಸ್ಟಲ್ಲಿ ಮಾಡಿದ್ಮೇಲೆ ಪ್ರತಿಯೊಂದು ಕೂಡ ತಿಳ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಡ್ಬೋದು. ಇದರಿಂದ ಏನಾಗುತ್ತೆ, ನಿಮಗೆ ಸಾಯಿಲ್ ಟೆಸ್ಟ್ ಮುಖಾಂತರ ಮಾಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಇರುತ್ತೆ. ನಿಮಗೆ ಹಣದ ಉಳಿತಾಯ ಆಗುತ್ತೆ, ಸಮಯದ ಉಳಿತಾಯ ಆಗುತ್ತೆ. ಯಾವ ಕ್ರಾಪ್ ಹಾಕಿದ್ರೆ ಬರುತ್ತೆ ಅಂತ ಗೊತ್ತಿರುತ್ತೆ, ಅದೇ ಕ್ರಾಪ್ನ ನೀವು ಸಜೆಸ್ಟ್ ಮಾಡಿರ್ತಾರೆ, ಅದೇ ಪ್ರಕಾರ ನೀವು ಮಾಡ್ಕೊಂಡು ಹೋಗೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇನ್ನು part 4, best green manure crop ಅಂದರೆ ಹಸಿರೆಲೆ ಗೊಬ್ಬರ ಹಾಕಬೇಕು ಅಂತ ಹೇಳಿದ್ವಿ. ಬೆಸ್ಟ್ ಯಾವುದಿದೆ ಅದರಲ್ಲಿ ಏನೋ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಲಸಂದೆ ಮೊದಲ ಆದ್ಯತೆ, ತುಂಬಾ ಬೆನಿಫಿಟ್ ಇರುತ್ತೆ. ಜಿಂಜರ್ ಫೀಲ್ಡ್ಗೆ best option, fast growth, nitrogen ಜಾಸ್ತಿ ಸಿಗಬೇಕು ಅಂದರೆ ನಿಮಗೆ ಒಂದು 40 to 45 days ನೀವು ಅದನ್ನು ಮಣ್ಣೊಳಗಡೆ ಮಿಕ್ಸ್ ಮಾಡಿ ಕೊಡ್ಬೋದು. ಅಲಸಂದೆ ಆದಮೇಲೆ ಸೆಣಬು ಹಾಕ್ಬೋದು. ಹೆವಿ ಸಾಯಿಲ್ ಇದ್ದರೆ ಸೆಣಬು ಒಳ್ಳೆ ಗುಡ್ಡಿರುತ್ತೆ, ಡೀಪ್ ರೂಟು ಸಾಯಿಲ್ ಲೂಸ್ ಕೂಡ ಮಾಡುತ್ತೆ. ಮತ್ತು ಹುರುಳಿ ಕೂಡ ಹಾಕ್ಬೋದು. ಓಕೆ, ವಾಟರ್ ಲೆಸ್ ಏರಿಯಾ ಅಂದರೆ ಹುರುಳಿ ಹಾಕೋದ್ರಿಂದ ವಾಟರ್ ಏನಾದಕ್ಕೆ ಹೆಚ್ಚು ಬೇಕಾಗಲ್ಲ. Okay, cost low, benefit medium ಇರುತ್ತೆ. ಕಾಸ್ಟ್ ಲೋ ಇರುತ್ತೆ, ಮೇಂಟೈನ್ ಮಾಡಲಿಕ್ಕೆ ನಿಮಗೆ ಅದಕ್ಕೆ ಜಾಸ್ತಿ ಹೆಚ್ಚು ಖರ್ಚಾಗಲ್ಲ. ರೆಕಮೆಂಡೇಷನ್ ಅಪ್ಪ ಜಾಸ್ತಿ ಹೆಚ್ಚು ರೆಕಮೆಂಡೇಷನ್ ಅಂದರೆ ಹುಣಸೂರು ಸೈಡೆಲ್ಲ ನಿಮಗೆ ಜಿಂಜರ್ ಕ್ರಾಪ್ಗೆ ಅಲಸಂದೆ ಫಸ್ಟು ಒಂದು ಪ್ರಿಫರೆನ್ಸ್ ಅಂತ ಹೇಳ್ಬೋದು ಸ್ನೇಹಿತರೆ. Part 5, right time and right method. ಹಸಿರೆಲೆ ಗೊಬ್ಬರ ಸೋಯಿಂಗ್ ಆದಮೇಲೆ 30 to 35 to 45 days ಒಳಗಡೆ ನೀವು ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಫ್ಲವರ್ ಬರೋ ಮುಂಚೆ ಪ್ಲಗ್ ಮಾಡಿ ಅಂತ ಹೇಳಿದೆ. ಈ ಕ್ವಶನ್ ರೈಸ್ ಆಗ್ಬೋದು, ಯಾಕೆ ಫ್ಲವರ್ ಬಂದಮೇಲೆ ಮಾಡಬೇಕು, ಫ್ಲವರ್ ಬಂದಮೇಲೆ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಕ್ವಶನ್ ಕೆಲವರಿಗೆ ಬರ್ಬೋದು. ಅದು ಕೂಡ ನಾನು ಇವೆಲ್ಲ ನಿಮ್ಮ ಮಾಹಿತಿ ಕೊಡ್ತೀನಿ. ಹೂ ಬಂದಮೇಲೆ ನೀವೇನಾದ್ರು ಮಣ್ಣೊಳಗಡೆ ಮಿಕ್ಸ್ ಮಾಡಿದ್ರೆ ನೈಟ್ರೋಜನ್ ಲಾಸ್ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರನೇ ನೀವು ಫ್ಲವರ್ ಬರೋ ಮುಂಚೆನೇ ಮ್ಯಾಕ್ಸಿಮಮ್ ಅಂದರೆ 40 to 45 days ಒಳಗಡೆ ನೀವು ಅದನ್ನು ಮಣ್ಣೊಳಗಡೆ ಮಿಕ್ಸ್ ಮಾಡಿಸಿದ್ರೆ ಹಸಿರು ಗೊಬ್ಬರ ಜಾಸ್ತಿ ಆಗುತ್ತೆ. ಹಸಿರೆಲೆ ಗೊಬ್ಬರ ಆದಾಗ ನಿಮಗೆ ಬೇರೆ ಗೊಬ್ಬರನ ತಗೊಳ್ಳೋಂಥದ್ದು ಕಮ್ಮಿ ಆಗುತ್ತೆ. ಆಟೋಮೆಟಿಕ್ ಏನಾಗುತ್ತೆ, ನಿಮ್ಮ ಹಣದ ಖರ್ಚು ಕೂಡ ಕಮ್ಮಿ ಆಗುತ್ತೆ. ಈ ಉದ್ದೇಶಕ್ಕೋಸ್ಕರ ಹಸಿರೆಲೆ ಗೊಬ್ಬರ ಏನಿದೆ ಅದನ್ನು ನೀವು ರೆಡಿ ಮಾಡ್ಕೊಳ್ಳಿ. ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ ಮತ್ತು ಹೆಚ್ಚು ಇಳುವರಿ ಬರಲಿಕ್ಕೆ ನೀವು ಯಾವ್ದು ಬೆಳೆ ಹಾಕಿರ್ತೀರ, ಶುಂಠಿ ಹಾಕಿರ್ತೀರ ಅಲ್ಲ ಬೇರೆ ಕ್ರಾಪ್ ಹಾಕಿರ್ತೀರ, ಯಾವುದೇ ಬೆಳೆ ಆದರೂ ಕೂಡ ನಿಮಗೆ ಹೆಚ್ಚು ಇಳುವರಿ ಬರಲಿಕ್ಕೆ ಮಣ್ಣಲ್ಲೇ ಒಂದು ಪೋಷಕಾಂಶಗಳು ದೊರೆಯೋದ್ರಿಂದ ನಿಮಗೆ ಬೇರೆ ರಾಸಾಯನಿಕ ಗೊಬ್ಬರಗಳ ಪ್ರಮಾಣ ಕಮ್ಮಿ ತಗೊಳ್ಳುತ್ತೆ. ಇದರಿಂದ ಏನಾಗುತ್ತೆ, ನಿಮಗೆ ಹಣದ ಒಂದು ವೆಚ್ಚ ಕೂಡ ಕಮ್ಮಿ ಮಾಡ್ಬೋದು. ಹಾಗೆ ಪ್ರತಿಯೊಬ್ಬರು ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಪಾರ್ಟ್ 6 ಸ್ನೇಹಿತರೆ, ಕಾಮನ್ ಮಿಸ್ಟೇಕ್ ಏನಾಗ್ಬೋದು, ಫ್ಲವರ್ ಸ್ಟೇಜು ವೆಯ್ಟ್ ಮಾಡೋದು, ಇದು ಕಾಮನ್ ಮಿಸ್ಟೇಕು. ಮತ್ತು ಡ್ರೈ ಸಾಯಿಲಲ್ಲಿ ಒಂದು ಮಿಕ್ಸ್ ಮಾಡೋದು ಹಸಿರೆಲೆ ಗೊಬ್ಬರನ, ಮತ್ತು ಇಮ್ಮಿಡಿಯೇಟು ಜಿಂಜರ್ ಪ್ಲಾಂಟಿಂಗ್ ಮಾಡೋದು, ಮತ್ತು ಓನ್ಲಿ ಒನ್ ಪ್ಲಗ್. ಓಕೆ, ಇದು ಮಾಡೋದ್ರಿಂದ ಕಾಮನ್ ಮಿಸ್ಟೇಕ್ ಮಾಡೋದ್ರಿಂದ ನಿಮಗೆ ಸಮಸ್ಯೆ ಆಗುತ್ತೆ. ಸ್ನೇಹಿತರೆ, ginger crop success seed treatment ಇಂದಲ್ಲ, ಅದು ಸಾಯಿಲು ಪ್ರಿಪ್ರೇಷನಿಂದ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಜಿಂಜರ್ ಫಾರ್ಮರ್ಸ್ಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Next video ginger seed treatment ಮತ್ತು ಜಿಂಜರ್ ಸೆಲೆಕ್ಷನ್ ಮತ್ತು ಜಿಂಜರ್ ಸೀಡ್ ಟ್ರೀಟ್ಮೆಂಟ್ ಯಾವ ಥರ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕಮಿಂಗ್ ಸೂನ್ ಖಂಡಿತ ಬರುತ್ತೆ. ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ವೆಯ್ಟ್ ಮಾಡ್ತಾಯಿರಿ friends. Ginger crop success seed ಟ್ರೀಟ್ಮೆಂಟಿಂದ ಅಲ್ಲ, Soil Preparation ಇಂದ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಜಿಂಜರ್ ಫಾರ್ಮರ್ಸ್ಗೆ ಶೇರ್ ಮಾಡಿ. Next video ginger seed selection ಮತ್ತು Seed Treatment ಯಾವ ರೀತಿ ಮಾಡೋದು ಅನ್ನೋ ಒಂದು ವಿಚಾರನ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಪ್ರೋತ್ಸಾಹ ಸಪೋರ್ಟು ಹೀಗೆ ಇರಲಿ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಒಂದು ಟಾಪಿಕ್ ಇರುತ್ತೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ.
Ginger crop success starts from soil. This video is farmer awareness only. Next video ginger seed treatment complete guide next ನಿಮಗೆ ಸಿಗುತ್ತೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಿಮ್ಮ ಒಂದು ವ್ಯವಸಾಯದಲ್ಲಿ ಒಂದು ಸಕ್ಸಸ್ ಆಗಲಿ, ನೀವು ಅಂದ್ಕೊಂಡಂಗೆ ಅದಕ್ಕಿಂತ ಹೆಚ್ಚು ಇಳುವರಿ ಸಿಗಲಿ ಅಂತ ಹೇಳ್ತಾ, ನಾನು ಕೊಟ್ಟಿರೋ ಒಂದು ಮಾಹಿತಿ ನಿಮಗೆ ಎಲ್ಲರೂ ಕೂಡ ಇಷ್ಟ ಆಗಿದೆ ಅಂದರೆ, ಯೂಸ್ಫುಲ್ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹೀಗೆ ನಿಮ್ಮ ಪ್ರೋತ್ಸಾಹ ಇರಲಿ ಸ್ನೇಹಿತರೆ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೋಜನ ಸುಖಿನೋ ಭವಂತು. Thank you, take care, bye.